ಬರ್ರಿ ಬಸವ, ಒಳಗೆ ಬರ್ರಿ. ರುಕ್ಮ ಬಾ ಒಳಗೆ. ಏನು ಅಕ್ಕ ನೀನು ಸಾವಕಕ್ಕ ಅವಾಗ ಮನೆಗೆ ಬರ್ತಾನ ಅಂತೇಳಿ ಬರಲಿಲ್ಲ ಅಲ್ಲ ವಾಪಸ? ನಾನು ನೀ ಬರ್ತಿ ಬರ್ತಿ ಅಂತ ಅನ್ಕೊಂಡು ಸಂಕ್ರಾಂತಿಗೆ ಹೊಲಕ್ಕೆ ಹೋಗುವಾಗ ಬರ್ತೀನ ಅಂತ ಅನ್ಕೊಂಡು ನೀನು ನೋಡಿದ್ರೆ ಬರಲಿಲ್ಲ ಇಲ್ಲಲ್ಲಕ್ಕ ನೀನು. ನಿಂತ ಮಾತಾಡತ್ತಾರಲ್ಲವ, ಮೊದಲು ಕುಂದ್ರಿ, ಆಮೇಲೆ ಮಾತಾಡುವಂತ್ರೆ. ಕುಂದ್ರ ಬರ್ರಿ. ಬಾ ರುಕ್ಮವ್ವ ಕುಂದ್ರು. ಏ ಬಸವ ಕುಂದ್ರೇವ, ನೀನು ಹಂಗ ನಿಂತಿಯಲ್ಲ. ಮೊದಲ ಇಷ್ಟು ದಪ್ಪ ಬೇರೆ ಅದಿ, ಕಾಲ ಮೇಲೆ ಎಲ್ಲ ಬಾರ ಆಕತಿ. ಬಾ ಕುಂದ್ರ ಬಾ ಬಸವ ನೀ ಮೊದಲು. ಹೌದಯ್ಯವ, ಹಂಗಾಗೈತೆ ನೋಡು. ಏನು ದಪ್ಪ ಆಗಬಾರ್ದು, ದಪ್ಪ ಆದ್ಮೇಲೆ ಸಣ್ಣ ಆಗ್ಬೇಕಂದ್ರೆ ಸಣ್ಣ ಆಗಕ್ಕೆ ಆಗಂಗಿಲ್ಲ. ಏನು ಮಾಡೋದು? ದಪ್ಪ ಆದ್ಮೇಲೆ ಒಂದು ಚಿಂತಿ, ಸಣ್ಣ ಇದ್ರೆ ಒಂದು ಚಿಂತಿ. ಹ್ಞೂ ದಪ್ಪ ಆದ್ರೆ ನೋಡಿ ಇವಾಗ ಎಲ್ಲ ಕಾಲ್ ಮೇಲೆ ಭಾರ ಆಗಿ ಬರೇ ಮೊಣಕಾಲ ಹರಿತಾನ ಅನ್ನೋರ. ಏನು ಮಾಡುದು, ಸಾಕಾಗ್ಬಿಟ್ಟತಿ. ಕುಂದ್ರಿ ಅತ್ತಿ. ರುಕ್ಮವ್ವ ಚೀಲ ಎಲ್ಲಿಟ್ಟಿ? ಅಲ್ಲೇ ಹೊರಗೆ ಇಲ್ಲೇ ಸಣ್ಣ ರೂಮ್ ಐತಲ್ರಿ, ಅಲ್ಲೇ ಇಟ್ಟನ್ರು ರೀ. ಹೋಗ್ಬೇಕಾರ ಹೋದ್ರಾತ್ರಿ. ಹೌದನ, ಸರಿ ಸರಿ ಆಯ್ತು, ಕುಂದ್ರು ಹಂಗಾರ. ನೀವು ಕುಂದ್ರಿ, ನಾನು ಹೋಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಬರ್ತೇನೆ. ಬಂದಾಗೆಲ್ಲ ಹಂಗೆ ಹೋಗ್ತಾರ ಬರ್ರಿ. ನೀ ಕುಂದ್ರ ಬರ ಸಾವಕ, ಹೋಗಿ ರುಕ್ಮ ಮಾಡ್ಕೊಂಡ್ ಬರ್ತಾ ಸ್ವಲ್ಪ ಚಾ. ಅಯ್ಯ ಪಾಪ ಆಕಿಗೇನು ಗೊತ್ತಾಕತಿ ಬಿಡು, ನಾನು ಮಾಡ್ಕೊಂಡು ಬರ್ತೀನಿ. ನಮ್ಮ ಮನ್ಯಾಗ ನಾವು ಎಲ್ಲಿಟ್ಟು ಸಾಮಾನು ಅಂತೇಳಿ ಆಕಿಗೆ ಹೆಂಗೆ ಗೊತ್ತಾಕತಿ? ನಾವು ಎಲ್ಲೆಲ್ಲೋ ಇಟ್ಟಿರ್ತವು, ಪಾಪ ಆಕಿಗೇನು ಗೊತ್ತಾಗ್ತತಿ. ಕುಂದ್ರ ಬಿಡು ಇಲ್ಲಾರ ಸ್ವಲ್ಪರ ಅಲ್ಲೇ ಮಾಡಿ ಮಾಡಿ ಸಾಕಾಗಿರ್ತತಿ. ನಾನು ಏನು ಬೆಳಗಿಂದ ಕಾಲಿನ ಕುಂತ ನಂದೇನು ಕೆಲಸ ಇರ್ತತಿ? ಹೋಗಿ ಸ್ವಲ್ಪ ಮಾಡ್ಕೊಂಡಾಕಿನ ಬರ್ತಾನೆ. ಎಷ್ಟೊತ್ತಾಕ ಚಾರ. ಇಲ್ಲಿ ಬರ ಸಾವಕಕ್ಕ, ನಾನು ಮಾಡ್ಕೊಂಡು ಬರ್ತೇನೆ ಬಾ. ನೀ ತೆಗೆದು ಕೊಟ್ಟು ಬಾ ಬೇಕಿದ್ರ ಹಾಲ ಚಾ ಪುಡಿ ಸಕ್ರೆ ನಾನು ಮಾಡ್ತೇನೆ ಬಾ ಅಕ್ಕ. ಕುಂದ್ರು ನೀನು ಮಾತಾಡ್ಕೊಂತ ಅತ್ತಿ ಜೊತೆ. ಅಯ್ಯ ನಂಗೇನು ಬ್ಯಾಸರ ಬಾಕ, ಏನೊಂದು ಚಹಾ ಮಾಡೋದು ಬ್ಯಾಸರ, ಎಷ್ಟೆಲ್ಲ ಮಾಡ್ತಾವಂತ ಕೆಲಸ, ಏನೊಂದು ಚಹಾ ಮಾಡೋದು ಬ್ಯಾಸರ ಆಕತನ, ಮಾಡ್ತೇನೆ ಬಿಡು ನಾನು. ಬೇಡ ರುಕ್ಮವ್ವ ಬೇಡ, ನೀನು ಅಲ್ಲೆಲ್ಲ ನೀನ ಮಾಡ್ತಿದಿ, ಸುಮ್ಮ ಬೇಡ, ನೀನು ಕುಂದ್ರು, ನಾನು ಮಾಡ್ಕೊಂಡಾಕಿನ ಬರ್ತೇನೆ. ಕಾಯಿಪಲ್ಲೆ ಹೆಂಗೆ ಹೆಂಗೆ ಐತವ ಈಗ ರೇಟ? ಅಯ್ಯೋ ಏನು ಕೇಳ್ತೀಯ ಅಕ್ಕ, ಎಲ್ಲ ತುಟ್ಟಿ ಐತಿ ನೋಡು. ಎಲ್ಲ ಏನಿಲ್ಲ ಅಂದ್ರೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ, ಬದ್ನಿಕಾಯಿ ಅಂತೂ ನೂರ ಇಪ್ಪತ್ತು ರೂಪಾಯಿ ಅಂತ ಹತ್ತಿರ ನೂರು ರೂಪಾಯಿ ಮಾಡಿ ತೊಗೊಂಡ್ರು ನೋಡಕ್ಕ. ಹೌದೇನ ಬಸವಕ್ಕ, ಏನು ಎಷ್ಟು ತುಟ್ಟಿಗ್ಯಾವಲ್ಲಕ್ಕ ಬದ್ನಿಕಾಯಿ, ಭಾಳ ತುಟ್ಟಿಗ್ಯಾವ ನೋಡು. ನಮ್ಮ ಹೊಲ್ದಾಗೂ ಇದ್ದು ಕರೆ ಹೊರ್ಕೊಂಬರಾಕ ನನಗೆ ಹೋಗಕ್ಕೆ ಆಗವತ್ತು. ಅವಂಗ ಇವಂಗಟ್ಟೆ ಶಾಂತಪ್ಪಜ್ಜಾಗ ತೊಗೊಂಬ ಅಂದಿನಿ, ಅವು ತೊಗೊಂಡ ಬಂದಿಲ್ಲ ನೋಡು. ಹೌದನ, ಆಯ್ತು ಬಿಡು, ನಾನೇ ಹೇಳ್ದನು ಮಹೇಶ್ ಅದಾನ ಮನ್ಯಾಗ ಬಂದಾನು, ಅವ್ನು ಕಳಿಸ್ತಾನ ತಗೋಬೇಕಿದ್ರ ಹೋಗಿ ಹರ್ಕೊಂಡ್ ಬರ್ತಾನ ಹಂಗಾರ. ಅಯ್ಯ ಮಹೇಶ್ ಬಂದಾನ? ಯಾವಾಗ ಬಂದ ಮಹೇಶ? ಯವ್ವ ಅವ್ನ್ದು ಏನು ಕೇಳ್ತೀಯವ್ವ ರಗಳಿ, ಏನು ಮಾಡದನು, ಯಾವಾಕಿನೂ ಉಡ್ಸ್ಕೊಂಡ್ ಬಂದ್ಬಿಟ್ಟಾನಿವ, ಏನು ಮಾಡೋದು ಇಂಥ ಪರಿಸ್ಥಿತಿ ಯವ್ವ ನಮ್ದು. ಕುಂದ್ರಿವ ಮಾತಾಡೋನು ಹೇಳ್ತಾನೆ ಕುಂದ್ರಿ ನಿನಗೆ ಅದನ್ನ ಸುದ್ದಿ. ಸಾಕಾಗ್ಬಿಟ್ಟದ ನಮಗೂ ಜೀವನ, ವಯಸ್ಸಾದ ಮ್ಯಾಗ ಇರಬಾರ್ದು ನೋಡುವ ಜೀವ ಅನ್ನೋಂಗ ಆಗ್ಬಿಟ್ಟತ್ ನನಗಾರ. ಸಾವಕಕ್ಕ ನೀವು ಮಾತಾಡ್ಕೊಂತ ಕುಂದ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೀನಿ. ಇಲ್ಲ ಬಿಡಿಯವ, ನಾನು ಮಾಡ್ಕೊಂಡಾಕಿನ ಬರ್ತಾನೋ, ಬಂದ ಕುಂದಿರ್ತಾನೋ, ಅಷ್ಟರು ಒಮ್ಮೆ ಕುಡ್ಕೊಂತ ಮಾತಾಡ್ಕೊಂತ ಕುಂದ್ರ ತಡಿ, ಪಟ್ಟ ಅಂತ ಹೋಗಿ ಮಾಡ್ಕೊಂಡು ಬರ್ತಾನೆ ನಾನು. ಅಲ್ಲ ರುಕ್ಮವ್ವ, ಒಂದು ಸ್ವಲ್ಪ ಎದ್ದು ಹೋಗಿ ಚಾ ಮಾಡೋಕ್ಕಾಗಲ್ಲ ನಿನಗೆ? ಹೇಳತನಲ್ಲ ಮಾಡ್ಕೊಂಡ್ ಬರೋಗ ಬಾ ಅಂತೇಳಿ, ಕುಂದಿರ್ತೀವಿ ಮಾಡ್ಕೊಂಡ್ ಬರ್ತೇನೆ ಮಾಡ್ಕೊಂಡ್ ಬರ್ತೇನೆ ಅಂತೀವಿ, ಮತ್ತು ಅವ್ರು ಹೆಂಗೆ ಸುಮ್ಮನೆ ಇರ್ತಾರ, ಹೋಗಿ ಬಿಡ್ತಾರ ಅವ್ರು ಮಾಡಾಕ. ನೀನು ಎದ್ದು ಓಡ್ ಹೋಗ್ಬೇಕು, ನಾ ಮಾಡ್ತೀನಿ ಬಿಡ್ರಿ ಅಂತೇಳಿ. ಅದನ್ನ ಬಿಟ್ಟ ಕುಂತಲ್ಲ ನಾ ಇದನ್ನ ಮಾಡ್ತಿದ್ದೀನಿ ನೀನು.
ಹಿಂಗಾದ್ರೆ ಹೆಂಗೆ ವರಕ್ಮವ್ವ? ಇಲ್ರಿ ಅತ್ತಿ, ನನಗರ ಏನು ಗೊತ್ತಿರ್ತೈತ್ರಿ ಅವ್ರ ಮನ್ಯಾಗ. ನನಗೂ ಬಿಸಿಲಾಗಿಂದ ಹೋಗಿ ಬಂದ ಯಾಕೋ ಭಾಳ ನಡಾನು ಸಾದಿತ್ರಿ ಅತ್ತಿ. ಯಾಕೇನೋ ರೀ ಅತ್ತಿ ನಡಾನ ಭಾಳ ಸಾದಿತ್ತು, ಅದಕ್ಕೆ ಸುಮ್ಮನೆ ಅದನ್ರಿ ನಾನು. ಇಲ್ಲಾಂದ್ರೆ ನಾನೇ ಎದ್ದು ಓಡಿ ಬಿಡ್ತೀನಿ ರತ್ತಿ. ಯಾಕೆವ್ವ, ಯಾಕೆ ನಡಾನು ಸಾಯ್ತು ನಿಂದು? ಈ ತಿಂಗಳ ಲೇಟ ಜಲ್ದಿ ಆಯ್ತನ ಅಲ್ರಿ? ಇಲ್ರಿ, ಆ ತಿಂಗಳ ಜಲ್ದಿ ಆಗಿತ್ತು, ಈ ತಿಂಗಳ ಸ್ವಲ್ಪ ಲೇಟ್ ಆಯ್ತು ರೀ. ಅದಕ್ಕೆ ಏನರ ಆಗ್ತಿರ್ಬೋದು, ನಲ್ಲಿಂದ ನಡ್ಕೊಂತ ಬಂದು ಬಂದು ಅದಕ್ಕೆ ಈಗ ಭಾಳ ನಡಾನು ಸಾಕತ್ತ ಬಿಟ್ಟತ್ರಿ ನಂದು. ಯವ್ವ, ಇದೊಂದು ಹೆಣ್ಣು ಮಕ್ಳಿಗೆ ಒಂದು ಭಾಳ ತೊಂದ್ರೆ ನೋಡವ್ವ. ಏನು ಮಾಡೋದು? ಆಗೋದು ಆಗದ್ರು ಒಂದು ನಿಗ್ರ, ಆದರೂ ಒಂದು ನಿಗ್ರ. ಏನು ಮಾಡೋದು, ಹೆಣ್ಣಿನ ಜೀವನ ಅಂತಿಲ್ಲ, ಭಾಳ ಕೆಟ್ಟ ನೋಡು. ಹೌದ್ರಿ ಅತ್ತಿ, ಏನು ಮಾಡೋದ್ರಿ ಮತ್ತೆ? ಹ್ಞೂ ರೀ ಅತ್ತಿ, ಅದಕ್ಕೆ ನಡ ಭಾಳ ಸಾತ್ರಿ ನೋಡ್ರಿ. ನನಗೂ ಡೇಟ್ ಅದು ಆಗ್ತಿರ್ಬೋದು ರೀ, ಅದಕ್ಕೂ ಸಾತ್ ನೋಡ್ರಿ ಅತ್ತಿ. ಮಾಡ್ಕೊಂಬಂದೆ ಸಾವಕ್ಕ, ಅಮ್ಮ ನಿನಗೆ ಬಂದು ಕೆಲಸ ಹಚ್ಚಿದಂಗ ಆತ್ ನೋಡ್ ನಾವು. ಅಯ್ಯ, ಇರ್ಲಿ ಬಿಡಯವ್ವ, ನೀವು ಯಾವಾಗ ಬರ್ತೀರಿ? ಬರ್ತೇನೆ ಬರ್ತೇನೆ ಅಂತೇಳಿ ಬರೋದು ಇಲ್ಲ. ನನಗೆ ಬರ್ಬೇಕಂದ್ರು ನನಗೆ ಬರಕ್ಕೆ ಆಗಂಗಿಲ್ಲ. ಏನು ಮಾಡೋದು? ನಾನು ಎಷ್ಟು ಬರ್ಬೇಕಂತ ಅನ್ಕೋತನು, ನಾ ಏನು ಮಾಡೋದು, ಬರ್ಬೇಕು ಬರ್ಬೇಕಂತೇಳಿ ನನಗೆ ಟೈಮ್ ಇದ್ರಾಗ ಹೋಗಿ ಬಿಡ್ತೈತಿ. ಅದಟ್ಟು ಮಾಡೀನಿ ಇದಟ್ಟು ಮಾಡೀನಿ ಅಂತೇಳಿ ಅದಕ್ಕಾಗಿ ಬರೋಕ್ಕಾಗಿಲ್ಲ ನನಗೂ. ತೋರಿ, ಚಾ ಕುಡೀರಿ. ತಾಯಕ್ಕ. ಯಾಕ ಗ್ಲಾಸ್ ಭಾಳ ದೊಡ್ಡ ತೊಗೊಂಬಿಟ್ಟಿ ನೋಡ್ಯವ, ಸಣ್ಣ ತೊಗೊಂಡಿದ್ರೆ ಚಲೋ ಇತ್ತು. ಏನಾತ ಬಸವಕ್ಕ, ಏನೋ ಹೇಳಾತಿದ್ದಲ್ಲ, ಏನಾತು ಮಹೇಶಂದ, ಏನು ಮಾಡಿದ? ಏನು ಹೇಳವ್ವ, ಯಾವ್ದೋ ಹುಡುಗಿನ ಓಡಿಸ್ಕೊಂಡ ಮದ್ವೆ ಮಾಡ್ಕೊಂಡು ಬಂದ್ಬಿಟ್ಟ ನೋಡಿರ. ಈಕೆ ಕೋಟ್ಯಾಧೀಶ್ವರ ಮಗಳಂತ ಹೇಳಿದ. ಮತ್ತೆ ಏನು ಮಾಡೋದು ನಾವು ಇನ್ನ? ಈಗ ಅವರು ಮನೆಗೆ ಸೇರ್ಸಿಲ್ಲ, ನಾವು ಮನೆಗೆ ಸೇರ್ಸ್ತಾರ. ಏನಾರ ಮಾಡ್ಕೊಂಡ ಬಿಟ್ರ ಏನು ಮಾಡೋದು? ಹೌದಾ? ಎಂತ ಹುಡುಗಿನ ಮದುವೆ ಮಾಡ್ಕೊಂಡ ಯವ್ವ ಅವನು? ಅಯ್ಯೋ ಯವ್ವ, ಅಲ್ಲ ತಂದೆ ತಾಯಿ ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಡ್ ಬರುವಂತದ ಏನಾಗಿತ್ತಂತ ಅವನಿಗೆ? ಒಂದು ಮಾತು ಹೇಳಾಕೇನು ದಾಡಿ ಆಗಿತ್ತಂತ ಅವನಿಗೆ ಮಹೇಶದ? ಹೌದಕ್ಕ, ಹೇಳ್ದ ಕೇಳ್ದ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟ, ಏನು ಮಾಡೋದು ಮತ್ತೆ? ಅಲ್ಲ ಬಸವ, ನೀ ಸುಮ್ಮನೆ ಇದ್ದಿ, ನೀ ನೋಡ್ರ ಅಂದಕರ ರಂಚಂಡಿ ಅಲ್ಲ ಯವ್ವ, ಯಾಕೆ ಸುಮ್ಮನೆ ಆದಿ? ಒಂದು ಕಪಾಳ ಕೊಟ್ಟ ಹೊರಗೆ ಹಾಕ್ಬೇಕಿಲ್ಲ ಅವ್ರನ್ನ? ಅನಸ್ತತೆ ಯವ್ವ ಹಂಗೆ ಹೊರಗೆ ಹಾಕ್ಬೇಕಂತೇಳಿ. ಆದ್ರೆ ಏನು ಮಾಡೋದು, ಉಯ್ರಾವ ಈಗ ಒಬ್ಬ ಅವ್ನು ನೋಡ್ರೆ ಪಾಪ ಅಲ್ಲಿ ಯಾರ ಮ್ಯಾಗ ಇರ್ತಾನು. ಮತ್ತು ನಮ್ಮೂ ವಯಸ್ಸಾಗೈತಿ, ನಮ್ಮನ್ನು ನೋಡ್ಕೊಳಕ್ ಬೇರು ಬೇಕಲ್ಲ. ಪಾಪ ಈಕಿಗೂ ಎರಡು ಸಣ್ಣ ಹುಡುಗರ. ಮತ್ತೀಗ ಏನಾರ ಎಮರ್ಜೆನ್ಸಿ ಇದ್ರೆ ನಮ್ಮನ್ನ ಯಾರು ನೋಡ್ಕೋತಾರು? ಹಂಗಾಗಿ ಹಾಳಾಗಿ ಹೋಗಲ್ ಬಿಡು, ಏನಾರ ಮಾಡ್ಕೊಂತಂತ ಸುಮ್ಮನೆ ಆದ್ನಿ ನೋಡ್ಯವ. ಮತ್ತೆ ಹುಡುಗೇನು ಏನು ಬಿಟ್ಟು ಚಂದ ಐತಿ, ಎಲ್ಲ ಚಲೋನು ಐತಿ, ಏನೋ ಕೆಲಸ ಮಾಡ್ತದಂತ, ನೌಕರಿ ಮಾಡಕ್ ಹೋಗತ್ತಂತ. ಅದಕ್ಕೆ ಆಯ್ತು ಬಿಡ ಕಡೆ ಇಬ್ರು ನೌಕರಿ ಮಾಡ್ಕೊಂತ ಹೋಗ್ತಾರ ಅಂತ ಹೇಳಿ ನಾನು ಸುಮ್ಮನೆ ಆಗ್ಬಿಟ್ನಿವ ಸಾವಕ. ಅಯ್ಯ, ಊರ್ ಮಂದಿಗೆಲ್ಲ ಹೆಸರು ಇಡ್ತಿದ್ದಲ್ಲ ಅವ ಮಹೇಶ, ಅಯ್ಯ ಹೆಂಗದಾಳ ಈಕಿ, ಹಿಂಗದಾಳ ಆಕಿ, ಮೂಗ್ ಹಂಗೈತಿ, ಆಕಿ ಕಣ್ಣಂಗೈತಿ ಅಂತೇಳಿ. ಅವ್ನು ಏನು ಹೆಂಗದಾಳ ನಾನು ನೋಡ್ಬೇಕಲ್ಲ.
ಚಲೋ ಅದಾಳಕ್ಕ, ಚಂದ ಅದಾಳ. ಏನ ಅನ್ನ ನಮ್ಮ ರುಕ್ಮ ನಂಗೆ ನಿನಗೆ ಸಸಿ ಸಿಗಂಗೇ ಇಲ್ಲ ನೋಡು. ನೋಡಿ ಹೆಂಗೆ ಅದಾಳ, ತೆಳ್ಳಗ ಬೆಳ್ಳಗ ಚಂದ ಗೊಂಬಿ ಹಂಗ ಅದಾಳ. ಈಕೆ ನಂಗೆ ಎಲ್ಲಿ ಸಿಗಬೇಕು? ಹುಡುಕಂತಾದ್ರೂ ಸಿಗಂಗಿಲ್ಲ ಬಿಡು. ಹೌದಕ್ಕ, ಈಕೆ ನಂಗೆ ಸಿಗಂಗಿಲ್ಲ. ಎಲ್ಲ ಕೆಲಸ ಮಾಡ್ಕೊಂಡು ಹೊಕ್ಕಾಳು, ಹೇಳಿರನು ಸಿಟ್ಟು ಮಾಡ್ಕೋದ ಪಾಪ ಎಲ್ಲ ಮಾಡ್ತಾಳು. ಆಕೆ ಹಂಗೇನೋ ಮತ್ತೆ ಒಟ್ಟು ಈಗ ನೋಡ್ರಿ ಹ್ಞೂ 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 ಅಂತಾಳು. ಮುಂದೆ ಹಂಗೇನೋ ನಾನು ಆಕಿನ ತಲೆ ಮೇಲೆ ಎಸ್ಕೊಂಡು ಕೂತ್ಬಿಟ್ಟನೇನೋ ಅನ್ಸಾಕದ ಬಿಟ್ಟತ್ ನನಗೂ ಆಕಿನ ಮಾತು ಕೇಳಿ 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 ಕೇಳಿ. ಏನೇ ಹಂಗದು ಮಾಡಕ್ ಹೋಗ್ಬೇಡ ಅಕ್ಕ. ಅವು ಓಡ್ ಬಂದಿದ್ದು ಇರ್ತಾವಲ್ಲ, ಒಂದೊಂದು ಚಲೋ ಇರ್ತಾವು, ಒಂದೊಂದು ಚಲೋ ಇರಂಗಿಲ್ಲ. ಆದರೂ ನೋಡು ಪಾಪ, ಯಾಕಂದ್ರೆ ಎಲ್ಲ ತಂದೆ ತಾಯಿ ಬಿಟ್ಟು ನಿಮ್ಮನ್ನ ನಂಬಿ ಬಂದಾಳ ಅಂತಿದಿ. ಇರ್ವತ್ ಯಾಕಂತ ಚಲೋ ನೋಡ್ಕೋ ಆ ಕಡೆ. ಏನು ಮಾಡೋದು, ಅವರು ಎಲ್ಲ ತಂದೆ ತಾಯಿ ಎಲ್ಲ ಬಿಟ್ಟು ನಿಮ್ಮನ್ನ ನಂಬಿ ಬಂದಿರ್ತಾರೋ. ಹೌದಕ್ಕ, ಅದಕ್ಕೆ ನಾನು ಅದನ್ನೇ ಹೇಳೇನು ಅತ್ತಿಗೆ. ಮತ್ತು ಪಾಪಿಗೆ ಎಲ್ಲರೂ ಬಿಟ್ಟು ಬಂದು ಬಿಟ್ಟಿರ್ತಾಳು. ಈಗ ನಾವು ಎಲ್ಲ ಬಿಟ್ಟು ಬಂದಿರ್ತೇವೆ, ನಮ್ಮದು ಹಂಗಲ್ಲ. ಆಕಿಗೆ ನಾವಿನ್ನ ತವ್ರ ಮನೆಗಾದ್ರೂ ಹೋಗ್ತೇವೆ, ಆಕೆ ಪಾಪ ತವ್ರ ಮನೆಗೂ ಹೋಗಂಗಿಲ್ಲ, ಅಲ್ಲಿ ಹೋದ್ರು ಆಕಿನ ಸೇರ್ಸಂಗಿಲ್ಲ ಅಂತ. ಮತ್ತೆ ಏನು ಮಾಡೋದು? ಅದಕ್ಕೆ ನಾವು ಎಲ್ಲೇ ಆಕಿನ ಚಂದಗ ನೋಡ್ಕೊಂತ ಅದು ನೋಡಕ್ಕ. ಹ್ಞೂ ಸಾವಕ, ಹ್ಞೂ ಹ್ಞೂ ಅವರಪ್ಪಂದ ಕೋಟಿ ಗಂಟೆ ಆಸ್ತಿ ಐತಂತ ಒಬ್ಬಾಕೆ ಮಗಳ. ಈಗ ಹಿಂಗೆ ಮಾಡಿ ಬರಾನ ಅಂದ್ರೆ ಅವರಪ್ಪಾಗ ಮತ್ತೆ ಸೀಟು ಬಂದಿರ್ತೈತಿ. ನಾಳೆ ಒಂದು ಎರಡು ಮಕ್ಳು ಅದು ಅಂದ್ರೆ ಅವರೇ ತಾವ ಕರ್ಕೋತಾರ. ಮತ್ತೆ ಏನು ಮಾಡೋದು? ಅಲ್ಲಿ ಮಠ ಇರುವಾರ ಯಾಕಂತ ಮತ್ತೆ ಇಲ್ಲಿ ಕೆಲಸ ಮಾಡ್ಕೊಂತ ಹೋಗೋದು ಬರೋದು ದೂರ ಆಕತ್ತ ಅನ್ನೋದಷ್ಟೇ. ಇಲ್ಲಿ ಹೋಗೋದು ಬರೋದು ಮಾಡ್ಕೊಂತ ಇರುವಾರ ಯಾಕಂತ ಮತ್ತೆ ಏನು ಮಾಡೋದೇನಲ್ಲ. ಅಲ್ಲ ಸಾ ಅಲ್ಲ ರುಕ್ಮವ್ವ, ನೀನು ಅಂತಿ ಬಿಡು, ನೀ ಹೇಳೋದು ಕರೆನೇ ಐತಿ. ಅಲ್ಲ ನಿಮ್ಮ ಅತ್ತಿ ಮತ್ತು ಎಲ್ಲರಿಗೂ ಓಡೋದರು ಅದಾತು ಇದಾತು ಅಂತಿದ್ಲು. ಈಗ ನನಗೆ ಈಕಿ ಮಗನ ಹಂಗೆ ಮಾಡಿರೋದು ಕೇಳಿ ನನಗರ ಏನು ಹೇಳ್ಬೇಕಂತ ಗೊತ್ತಾಗತ್ ನೋಡುವ ರುಕ್ಮವ್ವ. ಅಯ್ಯೋ ಏನು ಮಾಡೋದು ಬಿಡು, ನಮ್ಮ ಮನೆ ಬರ್ತಾವ ಹಂಗ ಬರ್ತೈತೇನು ಒಬ್ಬ ಮಗಂದ ಹಂಗ ಆಯ್ತು, ಮತ್ತೆ ಏನು ಮಾಡೋದಿನ್ನ. ಏನು ಹೊಸ ಸಸಿ ಹೆಸರ ನಮ್ಮ ರುಕ್ಮವನ್ ಮಾತ್ರ ಚಂದ ಐತೆ, ಆಕಿಗೆ ತಕ್ಕಂಗೆ ಬಂದೈತಿ. ಆಕೆ ಹೆಂಗದಾಳೇನವ ಮತ್ತೆ ಏನಾಯ್ತು ಹೆಸರ? ನಾ ಕರ್ಕೊಂಡ್ರೆ ಬರ್ಬೇಕಿಲ್ಲ, ನಾನು ನೋಡ್ತೀನಿ ಮತ್ತೆ. ಅಯ್ಯ ನೀನ ಬಾ ಅಲ್ಲ ಮನೆಗೆ. ಏ ಆಕಿನೆಲ್ಲ ಕರ್ಕೊಂಬರ್ಲಿವ ಹೊಸ ಸಸಿನ? ಊರು ತುಂಬ ಎಲ್ಲ ಮತ್ತೆ ಮಂದಿ ಎಲ್ಲ ಕೇಳ್ತಾರು, ಅದಕ್ಕೆ ಬ್ಯಾಡ ಅಂದೆ ಮನ್ಯಾಗ ಕುಂದ್ರಿಸಿ ಬನ್ನಿ ಮತ್ತೆ ರುಕ್ಮವನಟ್ಟ ಕರ್ಕೊಂಡು. ಆಕೆ ಬರಾಕ ನಿಂತಿದ್ಲು, ನಾನು ನೋಡೇ ಇಲ್ರಿ, ನಾನು ನೋಡ್ತೇನ್ರಿ ಅಂತೇಳಿ ನಾನು ಬ್ಯಾಡವ ನಿನ್ನ ಮನ್ಯಾಗಿರು, ಏನು ಎಲ್ಲಿ ಬರೋದು ಬೇಡ, ಮನ್ಯಾಗ ಕುಂದ್ರ ಅಂತ ಹೇಳಿದ್ದು. ಅಯ್ಯ ಪಾಪ ನಮ್ಮ ಅತ್ತೆ ಅದಕ್ಕೆ ಕರ್ಕೊಂಡ್ ಬಂದಿಲ್ಲೇನ? ಅದಕ್ಕೆ ನಾನೇನೋ ಬ್ಯಾರೆನ ಅನ್ಕೊಂಡು ನೋಡತ್ತ ಕಡೆ. ಏನಾತ ರುಕ್ಮ ಒಬ್ಬಾಕೆ ಪಿಸು ಪಿಸು ಅನ್ನತ್ತಿಲ್ಲ? ಏನಿಲ್ಲಕ್ಕ, ಮತ್ತು ಓಣ್ಯಾಗದು ಎಲ್ಲ ಕೇಳ್ತಾರಂತೇಳಿ ಹತ್ತಿರ ಬಿಟ್ಟು ಬಂದಾರ. ನಾನು ಪಾಪ ಕರ್ಕೊಂಬರ್ಬೇಕಲ್ವ, ಆಕೆ ಎಷ್ಟು ಬರ್ತಾನ ಅನ್ನತ್ತಿದ್ಲು, ಯಾಕೆ ಬಿಟ್ಟು ಬಂದ್ರು ಅಂತ ನಾನು ಅನ್ಕೊನಿ. ಇವಾಗ ಅತ್ತಿ ಹೇಳೋಣ ಗೊತ್ತಾಯ್ತು ನೋಡಕ್ಕ ನನಗೆ. ಏ ಒಂದಿನ ಊಟಕ್ಕೆ ಕಳ್ಸ ಮಹೇಶನ ಮತ್ತು ಅವನ ಹೆಂಡತಿನ ರುಕ್ಮವನ್ನ ಮಕ್ಕಳನ್ನ ಕಳಸು. ನನಗೂ ಒಬ್ಬಾಕೆ ಆಗಲ್ಲ ರುಕ್ಮವ, ನೀನು ಮೊದ್ಲ ಬಾ, ಒಂದಿಟ್ಟು ಅಡುಗೆ ಮಾಡೋನು, ಆಮ್ಯಾಲ ಬಸವ ಅವ್ರಿಬ್ಬರನ್ನು ಕಳಿಸು, ನಾವು ಅಡುಗೆ ಮಾಡಿರ್ತೇವೆ, ಊಟ ಮಾಡ್ಕೊಂಡು ಹೋಗ್ಲಿ. ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಬರವಾರ ಯಾಕಂತ ನಮ್ಮ ಮನೆಗೆ, ಇಲ್ಲಿ ಅಡುಗೆ ಮಾಡಿರ್ತೇವೆ, ಊಟ ಮಾಡ್ಕೊಂಡು ಹೋಗ್ಲಿ ಬೇಕಿದ್ರೆ. ಆಯ್ತು ಹೇಳ್ತಾನ ಸಾವಕ, ಮಹೇಶಿಗೆ ಹೇಳ್ತಾನು ಕರ್ಕೊಂಡು ಹೋಗು ಅಂತೇಳಿ ಕರ್ಕೊಂಡು ಬರ್ತಾನ ತಗೋ.
ಯವ್ವ, ನನಗೆ ಇಲ್ಲಿ ಓಣ್ಯಾಗ ಏನು ಹೇಳ್ಬೇಕಂತ ಗೊತ್ತಾಗತ್ತಿವ, ಅದಕ್ಕೆ ಹೊರಗೆ ಕಳಿಸಿಲ್ಲ ನಾನು. ಕೆಲ್ಸಕ್ಕೆ ಹೋಗ್ಕನಂದು ಒಂದಿನ ಇಬ್ರು ಕೂಡ ಹೋಗಿ ಬಂದ್ರು. ಆಕೆ ನಮ್ಮ ಮಗ ಕಟ್ಕೊಂಡು ಹೋಗ್ಕಾಳು, ಕಟ್ಕೊಂಡು ಹೋಗಿ ಬಂದರು. ಬ್ಯಾಡ, ಇವಾಗ ಒಂದು ವಾರ ಬಿಟ್ಟು ಬರ್ರಿ, ಇವಾಗ ಮಂದಿ ಭಾಳ ಅದಾರ ಅಂತ ಹೇರಂತ. ಅಯ್ಯ, ಕೆಲ್ಸಕ್ಕೆಲ್ಲ ಏನು ಮಾಡ್ತೀಯವ ಬಸವ, ಇರ್ಲಿ ಬಿಡು, ಮನ್ಯಾಗ ಇರುವಾಳು, ಮನ್ಯಾಗಿಂದ ಮಾಡ್ಕೊಂಡು ಹೋಗನ್ನ ರುಕ್ಮನ್ ಜೊತೆ ಎಲ್ಲ ಕಲ್ಕೋಬೇಕು. ನಾಳೆ ಎಲ್ಲಿ ಇಬ್ಬರ ಹೋಗಿ ಉರುದು ಕೆಲಸ ಮಾಡ್ಕೊಂತ ಹೋದ್ರೂ ಮನ್ಯಾಗ ಅಡುಗೆ ಮಾಡ್ಕೊಳಕ್ ಬೇಕಲ್ಲ, ಎಲ್ಲ ಬರ್ಬೇಕು ಹೆಣ್ಮಕ್ಳಿಗೆ. ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ನೀನೇ ಹೇಳ್ಕೊಡು, ಆಕಿಗೂ ಬರ್ತತಿ, ಇಲ್ಲ ಅಂದ್ರೆ ಏನು ಬರ್ತತಿ? ಹ್ಞೂ, ಹೇಳ್ಕೊಡ್ತೇನೆ ನಾನೇ, ಸ್ವಲ್ಪ ಸ್ವಲ್ಪ ಕಲ್ಕೋತಾಳ ಒಂದೊಂದು. ನಾನೇ ಈಗ ಏನು ಬೇಡ, ಮತ್ತೆ ಎಲ್ಲಿ ಮೊದ್ಲ ಅವರು ಕೋಟ್ಯಾಧೀಶ್ವರ ಮಗಳಂತ ಏನು ಮಾಡಕ್ಕೆ ಹಚ್ಚಿರಂಗಿಲ್ಲ ಪಾಪ. ನಾವು ಒಮ್ಗಿಲಿ ಹಚ್ಚಾನ ಅಂದ್ರೆ ಎಲ್ಲಿ ಸುಮ್ಮ ಅಂತ ನಾನು ಹಚ್ಚಿಲ್ಲ. ಮತ್ತು ಕೈಗೆ ಸುಟ್ಕೊನಿ ಆ ಸುಟ್ಕೊನಿ ಅಂತೇಳಿ ನಮ್ಮ ರುಕ್ಮವಾರ ನೋಡು, ಹಳ್ಳಿ ಮನೆಯಿಂದ ಮದುವೆ ಮಾಡ್ಕೊಂಬಂದು ಎಲ್ಲ ಮಾಡ್ತಾಳೆ, ಇದು ಬರಂಗಿಲ್ಲ ನಂಗೆ. ನಮ್ಮ ಅವ್ವ ಎಲ್ಲಿ ಹೋದ್ರು ಹೆಸರು ತೊಗೊಂಡು ಬರ್ತಾಳಂತ. ಹಂಗಾಗಿ ಅದಕ್ಕೆ ಈಕಿಗೆ ಹೇಳ್ತಾನೆ ನಾನು ಮಾಡಾಕ ಸಿಟ್ಟು ತಿಳ್ಕೊಂಡು ತಿಳ್ಕೊಲಕ್ಕೆ ಅಂತೀವ, ನೀನ ಮಾಡಂತ ಹೇಳಿ. ಏನಾರ ಅನ್ಕೋಳ, ಮತ್ತು ಮನಸ್ಸಿನ ಬೈಕೋದ್ರೆ ಬೈಕೋಳ, ಮತ್ತೆ ಏನು ಮಾಡೋದು, ನಾವು ಮಾಡೋದನ್ನ ಮಾಡಬೇಕಲ್ಲ ಮತ್ತೆ. ಹೌದು ಬಿಡು, ಮತ್ತೆ ನೀ ಹೇಳೋದು ಕರೆನ ಐತಿ. ಕಳಸಾದ್ರೂ ನೋಡೋಣ ಮಹೇಶನ್ನ ಆಕಿನ ಬಂದು ಊಟ ಮಾಡ್ಕೊಂಡು ಹೋಗ್ಬಾರ ಯಾಕಂತ. ಸರಿ ಸರಿ ಆಯ್ತು, ಕಳಿಸ್ತಂತ ಹಂಗಾರ. ನಾವು ಹೋಗಿ ಬರ್ತೇವು. ಬಂದು ಎಷ್ಟೋ ತಾತು ಆಕಿದು ಪಾಪ ರೊಕ್ಕ ಮುಂದೆ ನಡಾನು ಸಾತಂತದ, ಯಾಕೇನು ಏನು ಡೇಟ್ ಅದ ಆಗ್ತತನ ಪಾಪ. ನಾನು ಹಂಗೆ ಕರ್ಕೊಂಡು ಬನ್ನಿ ಬಿಸಿಲಾಗ, ಊರು ಊರು ಬಿಸಿಲಾಗ ಮನೆಗೆಲ್ಲ ಅದ ಕೆಲಸ ಮಾಡಿ ಬಂದಿದ್ಲು. ಇನ್ನ ಬಟ್ಟೆ ಒಂದು ಬುಟ್ಟೆ ಅದಾವು, ಆಕಿಗೆ ನೋಡೋಣ ಆಕೆ ಏನು ಬರ್ತೈತೇನೋ ಯವ್ವ. ನಾನ ಬೇಕಿದ್ರೆ ಹೋಗಿ ಹೊಕ್ಕೊಂಡ್ ಬರ್ತೇನೆ, ಮತ್ತೆ ಏನು ಮಾಡೋದು. ಇಲ್ಲಿ ಬಿಡ್ರತಿ, ನಾಳೆ ನಾನು ಹೋಗ್ತಾನು. ಇವತ್ತೊಂದು ಸಾತಲ್ಲ, ಒಂದು ಗುಳಿಗೆ ಹಾಕಿದ್ರೆ ಕಡಿಮೆ ಆಕತಿ. ನಾಳೆ ಹೋಗಿ ಹೊಕ್ಕೊಂಡು ಬರ್ತೇನೆ ಬಿಡ್ರತಿ. ಯವ್ವ, ನಮ್ಮ ರುಕ್ಮ ಭಾಳ ಗಟ್ಟಿ ನೋಡಿ ಯವ್ವ, ಎಲ್ಲ ಮಾಡೋದಕ್ಕೂ ನಂಬರ್ ಒನ್ ಆಕಿ. ಇಂಥ ಹುಡುಗಿರ್ಬೇಕು ನೋಡಿ ಹುಡುಗಿ ಇದ್ರು. ಹ್ಞೂ, ಎಲ್ಲರೂ ನಮ್ಮ ರುಕ್ಮನಂಗ ಸಿಗ್ಬೇಕಲ್ವ ಸ್ವಸ್ತಾರ, ಸಿಗೋದಿಲ್ಲ. ನಿನ್ನ ಮಗಳಿಗೆ ಎಂಥವ ಸಿಗ್ತಾಳನು? ಮತ್ತು ನಿನ್ನ ಮಗನ್ ಯಾವಾಗ ಮಾಡಾಕ ನಿನ್ನ ಮದ್ವೆ? ಮತ್ತೆ ಇನ್ನ ಮುದುಕ ಆದ್ಮೇಲೆ ಮಾಡಾಕೆ ಮಾಡಿ ಬರ್ಬೇಕಿಲ್ಲ ಮತ್ತೆ, ಮಹೇಶನ್ಕಿಂತ ದೊಡ್ಡ. ಮಾಡ್ತಾನೆ ಮಾಡ್ತಾನೆ, ಈಗ ಹುಡುಗಿ ನೋಡ್ಬೇಕನ್ನತನು. ಹುಡುಗಿ ಸಿಕ್ಕಳಂದ್ರ ಮತ್ತೇನು ಮದ್ವೆ ಮಾಡಿಬಿಡ್ತಾನೆ ಇವ ಏನು. ಹ್ಞೂ, ಜಲ್ದಿ ಮಾಡು ಪಾಪ, ವಯಸ್ಸಾದ್ಮೇಲೆ ಮಾಡೋದು ಚಂದ ಅನ್ಸಂಗಿಲ್ಲ. ಈಗ ವಯಸ್ಸು ಇರ್ತಾನೆ ಮಾಡು, ಅವ್ರಿಗೂ ಪಾಪ ಆಸೆಗಳನ್ನೋದೆಲ್ಲ ಇರ್ತಾವೆ, ಮಾಡ್ಬಿಡು ಮತ್ತೆ. ಸರಿ ಸರಿ, ಅಷ್ಟ ಮಾಡ್ತಾನೆ ನಾನು. ನೋಡ್ತಾನೆ, ಮಾಡೋದಾದ್ರೆ ಮಾಡಿಬಿಡ್ತಾನೆ. ಮತ್ತೆ ಏನು ಮಾಡೋದು, ಮತ್ತೆ ಬಿಟ್ಟರೆ ಎಷ್ಟು ದಿನ ಅಂತ ಬಿಡೋದು, ಮತ್ತೆ ಮಾಡಿಬಿಟ್ರೆ ಚಲೋ ಮತ್ತೆ ಅಲ್ಲ. ಅದಕ್ಕೆ ಈ ಸರಿ ಸೂಟಿಗೆ ಬಂದಂದ್ರೆ ಹೋಗಿ ಹುಡುಗಿ ನೋಡ್ಕೊಂಡು ಬರ್ತಾವು. ನಮಗೆ ಇಷ್ಟ ಆಗೈತೆ ಅಂದ್ರೆ ಎರಡು ಹುಡುಗಿ ನೋಡಿ ಇಡ್ತಾನು. ಅವಂಗ ಯಾವ್ದು ಇಷ್ಟ ಆಕತ್ಲ ಅದನ್ನ ಒಪ್ಕೊಲ್ಲ, ಯಾಕಂತ ಅವ ಯಾವ ಹುಡುಗಿನ ಒಪ್ಕೋತಾನ ಅವನ್ನ ಮದುವೆ ಮಾಡಿಬಿಟ್ರೆ ಆಯ್ತು. ನಾವಂತೂ ಬಸವ, ಈಗ ನಾವು ನೋಡಕ್ಕೆ ಹೋದ್ರೂ ಹುಡುಗಿನ ನೋಡಿ ಅವ್ರಿಗೆ ಈಗ ನಮಗೆ ಇಷ್ಟ ಆಗ್ಬೇಕು, ಹುಡುಗಿಗೆ ಹುಡುಗಿಗೆ ಇಷ್ಟ ಆಗ್ಬೇಕು, ಹುಡುಗಿಗೆ ಇಷ್ಟ ಆಗ್ಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಈಗ ಪ್ರೀತಿ ಮಾಡಿದ್ರೆ ನಾವು ಯಾಕೆ ಒಪ್ಕೋದಿಲ್ಲ, ನಾವು ಯಾಕೆ ಬ್ಯಾಡ ಅಂತವು? ಹೌದಲ್ಲ, ಅದೊಂಥರ ಯೋಚನೆನಲ್ಲ.
ಹ್ಞೂ, ಅದಕ್ಕೆ ನಾನೇ ಇರ್ಲಿ ಬಿಡ ಅಂತ ಒಪ್ಕೊಂಡ ಒಳಗೆ ಕರ್ಕೊಂಡು ಬಿಡು. ಹ್ಞೂ, ನಾವು ಹೋಗಿ ಬರ್ತಾ ತಗೋ, ಯಾಕ ಹಂಗಾರ ಭಾಳ ಲೇಟ್ ಆತು. ಪಾಪ ಅವರಷ್ಟೇ ಇರ್ತಾರು. ಹುಡುಗರ್ನ ಮಲಗಿಸ್ಕೊಂಡ ಮತ್ತು ರುಕ್ಮವ್ವ ಏನು ಮಾಡತ್ತಾರ ಹುಡುಗರು. ಆಕಿಗೆ ಮೊದ್ಲು ಚಾನು ಮಾಡಕ್ಕೆ ಬರ್ತೈತಿಲ್ಲ ಗೊತ್ತಿಲ್ಲ. ಅದಕ್ಕೆ ನಾವು ಹೋಗ್ಕೊ ಮತ್ತೆ. ಅಯ್ಯ, ಚುಮ್ಮರಿರ ಮಾಡ್ತೇನೆ ಕುಂದ್ರ, ಸ್ವಲ್ಪ ಚುಮ್ಮರಿ ತಿಂದು ಹೋಗಂತ್ರಲ್ಲ. ಖಾರ ಕೊಡ್ತೇನೆ ಪಟ್ಟ ಅಂತೇಳಿ ತಿಂದು ಹೋಗ್ರಿ. ಬ್ಯಾಡಕ್ಕ ಬ್ಯಾಡ, ಪಾಪ ಹುಡುಗರು ನಷ್ಟ ಬಿಟ್ಟು ಬಂದೀನಿ. ಆಕಿಗೆ ಚಾನು ಮಾಡಕ್ಕೆ ಬರ್ತೈತಿಲ್ಲ ಗೊತ್ತಿಲ್ಲ, ನಾವು ಕೇಳೇ ಇಲ್ಲ ಪಾಪಕಿನ. ಮತ್ತು ಹುಡುಗರಿಗೆ ಈಗ ಚಾ ಟೈಮ್, ಇವಾಗ ಚಾ ಬೇಕು ಇಲ್ಲ ಅಂದ್ರೆ ಅಳತಾರ. ಮತ್ತು ನಾವು ಇಲ್ಲೇ ಮಾತಾಡ್ಕೊಂತ ಕುಂತ್ರ ಲೇಟ್ ಆಗ್ತತಿ. ನಾವು ಹೋಗಿ ಬರ್ತೇವೆ ಅಕ್ಕ. ಯಾವತ್ತು ಬರೋದು ನೀನು ಹೇಳು, ನನಗೆ ಮುಂಚೆನೇ ಹೇಳು. ನಾಳೆ ಅಂದ್ರೆ ಇವತ್ತಂತ ಅತ್ತಿ ಫೋನ್ ಮಾಡಿ ಹೇಳು, ನಾನು ಬರ್ತೇನಕ್ಕ. ಬ್ಯಾಡ ಬಿಡ್ರು ಕುವ, ನಾನು ಮಾಡ್ಕೋತಾನ ಒಬ್ಬಾಕೆ. ಪಾಪ ಮತ್ತು ನಿನಗೆ ಅಲ್ಲಿದ್ದು ಮಾಡೇ ಸಾಕಾಗಿರ್ತತಿ. ಮೊದ್ಲು ಈಗ ಮೊದಲು ನಾಲ್ಕು ಜನರ ಇದ್ರಿ, ಈಗ ಮತ್ತು ಆರು ಜನ, ಎಲ್ಲ ಒಬ್ಬಾಕೆ ಮಾಡ್ಕೋಬೇಕು. ಬ್ಯಾಡ್ದು, ನಾನು ಇಲ್ಲೇ ಆಕಿನ ಪಾರಕನ್ ಕರಿತೇನೋ, ಪಾರವ ಬರ್ತಾಳೋ, ನಾನು ಪಾರವ ಕೂಡಿ ಮಾಡ್ಕೋತವು ಇರುವಾಗ. ಯಾಕಂದ್ರೆ ನೀ ಏನು ಬರಬೇಡ, ನೀನು ಅವ್ರ ಜೊತೆ ಊಟಕ್ಕೆ ಬಾ ಹಂಗ ನಮ್ಮ ಮನೆಗೆ. ಅಯ್ಯ, ನಾನೇನು ಬರ್ಲಿಕ್ಕ, ಹೊಸ್ದಾಗಿ ಮದುವೆ ಅದಾರ ಜೊತೆ ನಾನೇನು ಬರಲಿ? ಅವ್ರನ್ನ ಕಳಿಸ ತಗೋಕ ಬೇಕಿದ್ರೆ ಹುಡುಗರು ಬರ್ತಾರೋ, ಅವ್ರ ಜೊತೆ ಅವರ ಬರ್ತಾರೆ, ನಾನೇನು ಬರ್ಲೇಕ. ಇಲ್ಲ ರುಕ್ಮವ್ವ, ನೀನು ಬಾ ನೋಡು, ನೀನು ಬರ್ತೀಯ ಅಂತ ಅನ್ಕೊಂಡ ಮತ್ತೆ ನೀನು ಬರ್ಬೇಕು ನೋಡು ರುಕ್ಮವ್ವ. ಬಂದ್ರೆ ನಮಗೂ ಭಾಳ ಖುಷಿ ಆಕತಿ, ಅದಕ್ಕೆ ಹೇಳತ್ತಿರೋದು ಮತ್ತೆ. ಏನು ಬಸವ, ಕಳಿಸ್ಕೊಡಿವ ರುಕ್ಮವನ್ನು. ಏನು ಸುಮ್ಮ ಕುಂತಿಯಲ್ಲ ನೀನು? ಹೇಳಾಕಿಗೆ ಬರ್ತಾಳಾಕಿ. ನೀ ಹ್ಞೂ ಅನ್ನೋ ಮಟ ಆಕಿ ಏನು ಹೂಣ ಅನ್ನಂಗಿಲ್ಲ ನಮ್ಮವ್ವ. ಆಯ್ತು ತಗೋ, ನಾನು ಕಳಿಸ್ತೀನಿ ತಗೋ. ನೀನು ಯಾಕೆ ಅಷ್ಟೊಂದು ಕೇಳ್ಬೇಕನ್ನ ನೀನು? ನನ್ನ ನಾನು ಕಳಿಸ್ತೀನಿ ತಗೋ. ಬರುವಾಗ ಐದು ಜನ ಬರ್ತಾರೆ ತಗೋ. ಈಕಿ ಹುಡುಗರ ಮತ್ತು ಮಹೇಶ, ಮಹೇಶನ ಹೆಂಡತಿ. ಆಕೆ ಹೆಸರ ಕೇಳಿದಿಲ್ಲ, ಸರಸ್ವತಿ ಆಕೆ ಹೆಸರ. ಹ್ಞೂ, ಸರು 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 ಅಂತಾನು. ನಾ ಏನಂತ ನೀವು ಸರ್ ಸರ್ ಅಂತ ಹೇಳಿ ಕೆಲಸ ಅನ್ಕೊಂಡಿನಿ. ಆಮೇಲೆ ಗೊತ್ತಾಯ್ತು ನನಗೆ ಸರು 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 ಅಂತಾನಂತೇಳಿ. ಚಲೋ ಐತ್ ಬಿಡುವ ಇಬ್ಬರು ಹೆಸರು, ಮಹೇಶ ಸರು ಸರಸ್ವತಿ, ಮಹೇಶ ಸರಸ್ವತಿ ಚಂದ ಐತಿ ಹೆಸರು. ರುಕ್ಮ ಒಂದು ಚಂದ ಐತ್ ಬಿಡು. ಮತ್ತೆ ಯಾವಾಗ ಬರ್ತಾರೆ ಇವ್ರ ಮನೆಯವ್ರ? ಏನು ನೋಡೇ ಇಲ್ಲಪ್ಪ ನಿನ್ನ ದೊಡ್ಡ ಮಗನ. ಈಗೇನು ಬಂದೇ ಇಲ್ಲ, ಸೂಟಿ ಕೊಟ್ಟಿಲ್ಲ ಈಗ? ಇಲ್ಲವ, ಅವಾಗ ಸೂಟಿ ಕೊಟ್ಟಿದ್ರಲ್ಲ ಲಾಸ್ಟ್ ಗುಂಡನ ಊಟನ ಸೂಟಿ ಕೊಟ್ಟಿದ್ರು. ಒಂದು ಎರಡು ತಿಂಗಳು ಬಂದಿದ್ದ, ಇಲ್ಲೇ ಇದ್ದ. ಸ್ವಲ್ಪ ಪ್ರಾಬ್ಲಮ್ ಆಗೈತಲ್ಲ, ಹಂಗಾಗಿ ಇಲ್ಲೇ ಇದ್ದ. ಎರಡು ತಿಂಗಳ ಮುಗಿಸ್ಕೊಂಡು ಹೋದ. ಈಗ ಸನ್ನಿದ್ರಾಗ ಏನು ಸೂಟಿ ಕೊಟ್ಟಿಲ್ಲ. ಹ್ಞೂ, ಬರ್ತೇನೆ ಮಾತಿದ್ದ, ಯಾವಾಗ ಬರ್ತಾನೇನೋ ನೋಡಬೇಕು. ಅದಕ್ಕೆ ನಾವು ಈಕಿ ಊರಿಗೆ ಹೋಗಿ ಬರ್ತಾನಂದ್ಲು. ಮತ್ತೆ ಬ್ಯಾಡ ಬಿಡುವ ರುಕ್ಮ, ಏನು ಮಾಡ್ತೀವಿ ಊರಿಗೆ ಹೋಗಿ, ಅಲ್ಲಿ ಹಿಂಗೆಲ್ಲ ಐತಿ, ಏನು ಮಾಡ್ತೀಯ ಅನ್ನಂದ್ರೆ ಪಾಪ ಸುಮ್ಮನೆ ಆತದ ಹುಡುಗಿ. ಆಯ್ತು ಸಾವಕರ, ಹೋಗಿ ಬರ್ತೀವಿ ನೋಡು ರುಕ್ಮವ್ವ. ನನ್ನ ವರ್ಷಿಲೆ ನಾನು ಚಿಗವ್ವ ಅಕ್ಕನು, ನನಗೆ ಚಿಗವ್ವ ಅಂತನ ಕರಿ, ಅಕ್ಕ ಅಕ್ಕ ಅನ್ಬೇಡ. ಆಕಿಗೂ ಹೇಳ ಸರಸ್ವತಿಗೆ, ನಮ್ಮ ಚಿಗವ್ವ ಮನೆಗೆ ಹೋಗೋಣ ಊಟಕ್ಕೆ, ಚಿಗವ್ವ ಅಂತನ ಕರಿ ಅವ್ರನ್ನ ಅಂತ ಹೇಳು. ನೀನು ಇನ್ ಮ್ಯಾಗ ಚಿಗವ್ವ ಅಂತನ ಕರಿ, ಅಕ್ಕ ಅನ್ನ ಬೇಡ ನನಗೆ. ನಾನು ಸಣ್ಣಾಗೇನ ಅಕ್ಕ ಅನ್ನಕ? ನಿಮ್ಮ ಅತ್ತಿ ಹೊರಗೆ ನಾನು ಅಕ್ಕ ಯಾಕಂತೀಯವ ನನಗೆ? ಆಯ್ತು ಸಾವಾಗ ಚಿಗವ್ವ, ಇವ ಚಿಗವ್ವ ಇನ್ನು ನೋಡಿ ಚಿಗವ್ವ. ನಡಿ ರುಕ್ಮವ್ವ, ಹೋಗಿ ಬರೋಣ. ಹಾಂ ರತಿ, ನಡಿ ರತಿ, ಹೋಗಿ ಬರ್ತವ ಚಿಗವ್ವ. ಹೋಗಿ ಬರ್ತವ ಸಾವಕ, ಮತ್ತೆ ಬರ್ತ ತಗೋ. ಅವ್ರನ್ನ ಕಳಿಸ್ತಾನೆ ನಿನ್ನೆನ, ಅವರ ಬರ್ತಾರ, ನಾವು ಹೋಗಿ ಬರ್ತೇವ ಹಂಗಾರ. ಸರಿ ಸರಿ, ಆಯ್ತು ತಗೋ.